ಒಂದ್ ಕಡೆ ರಾಮ ಮಂದಿರಕ್ಕೆ ಹೋಗದಿರೋಕೆ ಕಾಂಗ್ರೆಸ್ ನಿರ್ಧಾರ ಮಾಡಿದೆ, ಮತ್ತೊಂದ್ ಕಡೆ ಕಾಂಗ್ರೆಸ್ನ ಸಚಿವರಿಂದಲೇ ಶ್ರೀರಾಮನ ಜಪ ಆಗ್ತಾ ಇದೆ. ಹಲವು ಕಾರಣ ನೀಡಿ ಕಾರ್ಯಕ್ರಮ ವಿರೋಧಿಸಿರುವಂತಹ ಕಾಂಗ್ರೆಸ್, ಇತ್ತ ಪ್ರತಿದಿನ ಶ್ರೀರಾಮನ ಹೆಸರು ಬರೆಯುವ ಸಚಿವ ಮುನಿಯಪ್ಪ ದೆಹಲಿಗೆ ತೆರಳುವ ವೇಳೆಯೂ ರಾಮನ ಜಪ ಮಾಡಿದ KH Muniyappa. ಕಾಂಗ್ರೆಸ್ನಲ್ಲೂ ಕೂಡ ಒಂದೊಂದು ರೀತಿಯಾದಂತ ಅಭಿಪ್ರಾಯ ಇದೆ. ಹಲವರು ಹೈಕಮಾಂಡ್ ನಾಯಕರಿಗೆ ಏನ್ ಹೇಳ್ತಾರೋ ಅದನ್ನೇ ನಾವು ಫಾಲೋ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ನೋಡಿದ್ರೆ ಶ್ರೀರಾಮನ ಜಪ ಮಾಡ್ತಾ ಇದ್ದಾರೆ ಮುನಿಯಪ್ಪ ಅವರು. ಪ್ರತಿದಿನ ಶ್ರೀರಾಮನ ಹೆಸರನ್ನ ಬರೀತಾ ಇದ್ದಾರೆ ಸಚಿವ ಮುನಿಯಪ್ಪ. ದೆಹಲಿಗೆ ತೆರಳುವ ವೇಳೆಯೂ ಕೂಡ ರಾಮನ ಜಪ ಮಾಡಿದ್ದಾರೆ KH Muniyappa. ನಿರ್ಧಾರವನ್ನ ತಿಳಿಸಿಬಿಟ್ಟಿದೆ, ನಾವು ಅಯೋಧ್ಯೆಗೆ ಹೋಗಲ್ಲ, ಯಾಕಂದ್ರೆ ಬಿಜೆಪಿ ಇದರಲ್ಲಿ ರಾಜಕೀಯ ಮಾಡ್ತಾ ಇದೆ, ಆ ಕಾರಣಕ್ಕಾಗಿ ನಾವು ಹೋಗಲ್ಲ ಅಂತ. ಆದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಇರುವಂತ ಕೆಲವರಿಗೆ ಇದು ಇರುಸು ಮುರುಸು ಆಗ್ತಾ ಇದೆ, ಕೆಲವೊಂದಷ್ಟು ಸಂಕಷ್ಟ ಪರಿಸ್ಥಿತಿ ಆಗ್ತಾ ಇದೆ. ಯಾಕಂದ್ರೆ ನೀವು ಗಮನಿಸ್ತಾ ಇರ್ಬೋದು, ಈಗ ಮುನಿಯಪ್ಪನವರು ರಾಮ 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 ಅಂತ ಜಪ ಮಾಡ್ತಾ ಇದ್ದಾರೆ. ದೆಹಲಿಗೆ ಹೋಗುವಂತ ಸಂದರ್ಭದಲ್ಲೂ ರಾಮನ ಜಪವೇ ಮಾಡಿದ್ದಾರೆ. ಆದ್ರೆ ಇಲ್ಲಿ ಕಾಂಗ್ರೆಸ್ನ ನಿರ್ಧಾರ ನಿಲುವುಗಳು ಬೇರೆ ಇದೆ. ಹಾಗಂತ ಯಾವ್ದನ್ನು ಒಪ್ಕೊಳ್ಬೇಕು ಯಾವ್ದನ್ನು ಬಿಡಬೇಕು ಅನ್ನೋದು ಸೆಕೆಂಡ್ರಿ. ತಮ್ಮ ತಮ್ಮ ತತ್ವ ಸಿದ್ಧಾಂತಗಳಿಗೇನಿದೆ ಅದನ್ನ ಮಾಡ್ಲೇಬೇಕಾಗತ್ತೆ, ಹೈಕಮಾಂಡ್ ನಾಯಕರ ಮಾತೂ ಕೇಳ್ಬೇಕಾಗತ್ತೆ. ಗೊತ್ತಿಲ್ಲ, ಮುನಿಯಪ್ಪ ಅವರು ರಾಮನ ಜಪ ಮಾಡ್ತಾ ಇದ್ದಾರೆ. ಅಯೋಧ್ಯೆಗೆ ಹೋಗುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ನಿಲುವಿಗೇನಿದೆ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ತೆಗೆದುಕೊಳ್ಬೇಕಾಗಿದೆ.